ಹೆಂಗಣ್ಣ ಕೆಜಿ? ಹೆಂಗೆ ಪ್ಯಾಕೆಟ್? 290. ಖಾಲಿ ಆಯ್ತಲ್ಲ? ಎಷ್ಟು ಕೊಡ್ತಾರಣ್ಣ ಒಬ್ಬರಿಗೆ? ಎರಡಣ್ಣ. ನೋಡಿ ಫ್ರೆಂಡ್ಸ್, ಇದು ಭಾರತ್ ಅಕ್ಕಿ ರೈಸ್ ಕೊಡ್ತಾ ಇದ್ದಾರೆ. ಒಬ್ಬರಿಗೆ ಎಷ್ಟಾದರೂ ತಗೊಬೋದು. 300 ರೂಪಾಯಿ ಅಂತ ಹೇಳ್ತಾರೆ ಒಬ್ಬರು, 290 ಅಂತ ಹೇಳ್ತಾರೆ. ಅಕ್ಕಿ ತಗೊಳಕ್ಕೆ ಜನಗಳು ಕ್ಯೂ ನಿಲ್ತಿದ್ದಾರೆ ಫ್ರೆಂಡ್ಸ್. ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ. ಹಳ್ಳಿಗಳ ಕಡೆಯಿಂದ ಬೇಜಾನ್ ಬರ್ತಾ ಇದ್ದಾರೆ. ಈ ರೇಟ್ಗಳ ಬೆಲೆ ಒಂದು ಕಡೆ ಇದ್ದರೆ, ಆದರೂ ಕಡಿಮೆ ರೇಟಿಗೆ ಅಕ್ಕಿ ಕೊಡ್ತಾ ಇರೋದು ರೈತರಿಗೆ ಮತ್ತು ಬಡವರಿಗೆ ತುಂಬಾ ಖುಷಿಯಾಗಿದೆ. ಯಾಕಂದರೆ ಅಂಗಡಿಗಳಲ್ಲಿ ಅಕ್ಕಿ ತಗೊಳಕ್ಕೆ ಹೋದರೆ 1200, 1300 ಕೇಳ್ತಾರೆ 25 ಕೆಜಿ ಪ್ಯಾಕೆಟಿಗೆ. ಇದು 10 ಕೆಜಿ ಪ್ಯಾಕೆಟ್ಗೆ ಬರೀ 300 ರೂಪಾಯಿ ಕೊಡಬೇಕು, ಇಲ್ಲ ಇನ್ನು 290 ಹೇಳ್ತಾ ಇದ್ದಾರೆ. ಕೇವಲ ಎರಡೇ ಎರಡು ಅವರಲ್ಲಿ ಈ ಲೋಡ್ ಫುಲ್ ಖಾಲಿಯಾಗಿದೆ. ನೋಡಿ ಫ್ರೆಂಡ್ಸ್, ಆ ಕ್ಯಾಂಟ್ರ್ ಫುಲ್ ತಂದಿದ್ರು ಒಂದು ಲೋಡು. 2 ಅವರ್ 3 ಅವರಲ್ಲಿ ಫುಲ್ ಖಾಲಿ ಆಗಿದೆ. ಅಷ್ಟೊಂದು ಜನಗಳು ಬರ್ತಾ ಇದ್ದಾರೆ. ಇದು ದೇವರ ಹಬ್ಬದ ಜಾತ್ರೆ ಅಲ್ಲ ಗುರು, Bharat rice ಜಾತ್ರೆ.